ಹೇಳಿ ಪ್ರಮೋದ.
ಲೋಕಸಭೆ ಚುನಾವಣೆ ಕಾವೇರ್ತಾ ಇದೆ, ಸೊ ಹೇಗಿದೆ ವಾತಾವರಣ?
ವಾತಾವರಣ ದಿನದಿಂದ ದಿನಕ್ಕೆ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆ ಸಿಗ್ತಾ ಇದೆ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ಕೊಂಡು
ಈಗ ಪ್ರಮುಖ
ಪರ್ಸನಲ್ ಅಟ್ಯಾಕ್ ಹೆಚ್ಚಾಗ್ತಾ ಇದೆ ಅಂದ್ರೆ ಯಾವ ವಿಚಾರದಲ್ಲಿ?
Like when it comes to like insider, outsider,
ಇದು ನಾವು ಮಾಡ್ತಾ ಇಲ್ವಲ್ಲ.
ಜೊತೆಗೆ ಈಗ ನೀವು B J P also you are also not from constituency ಅಂತ.
ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೀನಿ, ಪರ್ಸನಲ್ ಅಟ್ಯಾಕ್ನ ನಾವು ಇನ್ಸೈಡ್ರು ಔಟ್ಸೈಡ್ ಅಂತ ಮಾತನಾಡಿದಂಥವ್ರು ಬಿ ಜೆ ಪಿಯವರು, B J P social media. So ಇದನ್ನ ನಾನು ಯಾವಾಗ ಹೇಳಿದ್ರು, ಅವ್ರು ಮಾತಾಡಿದ್ದನ್ನು ನಾನು ರಿಪೀಟ್ ಮಾಡಿದ್ದೀನಿ.
ಮೇಡಮ್, ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ಸು, ಸುರೇಶ್ ಅಂಗಡಿ ಮನೆಯವ್ರ ಅಡ್ರೆಸ್ಸು, ನಾಳೆ ಗೆದ್ದು ಬಂದ್ರೆ ಮಂತ್ರಿ ಆಗ್ತಾರೆ, ಅವಾಗ ಅವ್ರ ಅಡ್ರೆಸ್ ಹುಡ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ.
ಅದಕ್ಕೆ ನಾನು ಈಗ ಸದ್ಯಕ್ಕೇನು ಪ್ರತಿಕ್ರಿಯೆ ಕೊಡಲಿಕ್ಕೆ ಬಯಸ್ತೀನಿ, ಯಾಕಂದ್ರೆ ರಿಸಲ್ಟ್ ಬಂದ ಮೇಲೆ ಅಂತ ಹೇಳಿದ್ದಾರೆ. ನಾನು ಕೂಡ ರಿಸಲ್ಟ್ಗೋಸ್ಕರ ಕಾಯ್ತೀನಿ.
ಟೆಂಪೋ ಸರಿ ಇದೆ.
ನಮಗೆಲ್ಲ ಗೊತ್ತಿದೆ, ತನಗೆ ತುಂಬ ಚೆನ್ನಾಗಿದೆ. ದಿನದಿಂದ ದಿನಕ್ಕೆ ಬೆಳಗಾವಿ ಪಾರ್ಲಿಮೆಂಟ್ ಆಗಿರ್ಬೋದು, ಚಿಕ್ಕೋಡಿ ಪಾರ್ಲಿಮೆಂಟ್ ಆಗಿರ್ಬೋದು, ತುಂಬ ಒಳ್ಳೆ ವಾತಾವರಣ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನರಿಗೆ ವಿಶ್ವಾಸ ಮತ್ತು ಪ್ರೀತಿ ಇದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪಕ್ಷ ಗೆಲ್ಲುತ್ತೆ.
ಸೈಲೆಂಟ್ ಆಗಿನ ಕಾಂಗ್ರೆಸ್ ನಾಯಕರು ಸೆಳೆಯುವಂಥ ಪ್ರಯತ್ನ ಬಿಜೆಪಿಯಿಂದ ಆಗ್ತಾ ಇದೆ. ಆ ಕೆಲಸವನ್ನು ramesh jarkiholi ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ. ಸೊ ಅಲ್ಲಿ ಕೂಡ ಮಾಧ್ಯಮದ ಜೊತೆ ಮಾತನಾಡ್ತಾ ಕೂಡ ಗೌಪ್ಯವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಪ್ರತಿತಂತ್ರ ಯಾವ ರೀತಿ ಇರುತ್ತೆ ನಿಮಗೆ?
ನನಗೇನು ಅನ್ಸೋದಿಲ್ಲ, ಯಾಕಂದ್ರೆ ಅವರು ತಮ್ಮ ಪಾರ್ಟಿ ಲೈನಿಂದ ಕೆಲಸ ಮಾಡ್ತಾ ಇದ್ದಾರೆ, ನಾವು ನಮ್ಮ ಪಾರ್ಟಿ ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ರಾಜಕಾರಣದಲ್ಲಿ ಎಲ್ಲ ರೀತಿಯಂಥ ಚಾಲ್ಗಳನ್ನು ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಸೊ ಕೊನೆಯದಾಗಿ ಮತದಾರರ ಪ್ರಭುಗಳು ಯಾರ ಬಗ್ಗೆ ಆಶೀರ್ವಾದ ಮಾಡ್ತಾರೆ ಅವರು ವಿನ್ನರ್.
ಯಾಕಂದ್ರೆ ಪ್ರಮುಖವಾಗಿ lakshmi hebbalkar ಬೆನ್ನಿಗೆ ನಿಂತಂತ ಮರಾಠ ನಾಯಕರನ್ನು ಅವರು ಸೆಳೆಯುವಂಥ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು. ಸೊ ಇದು ಯಾವ ರೀತಿ? ಯಾಕಂದ್ರೆ ಗ್ರಾಮೀಣದಲ್ಲಿ ತಮ್ಮ ಮರಾಠ ಮತಗಳನ್ನು ಸೆಳೆಸ್ತಾ ಗೆದ್ದು ಬಂದಿದ್ದೀರಿ.
ಚಿಕ್ಕೋಡಿ ಪಾರ್ಲಿಮೆಂಟ್ ತುಂಬ ಒಳ್ಳೆ ವಾತಾವರಣ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನರಿಗೆ ವಿಶ್ವಾಸ ಮತ್ತು ಪ್ರೀತಿ ಇದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪಕ್ಷ ಗೆಲ್ಲುತ್ತೆ.
ಸೈಲೆಂಟ್ ಆಗಿನ ಕಾಂಗ್ರೆಸ್ ನಾಯಕರು ಸೆಳೆಯುವಂಥ ಪ್ರಯತ್ನ ಬಿಜೆಪಿಯಿಂದ ಆಗ್ತಾ ಇದೆ. ಆ ಕೆಲಸವನ್ನು ramesh jarkiholi ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ. ಸೊ ಅಲ್ಲಿ ಕೂಡ ಮಾಧ್ಯಮದ ಜೊತೆ ಮಾತನಾಡ್ತಾ ಕೂಡ ಗೌಪ್ಯವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಪ್ರತಿತಂತ್ರ ಯಾವ ರೀತಿ ಇರುತ್ತೆ ನಿಮಗೆ?
ನನಗೇನು ಅನ್ಸೋದಿಲ್ಲ, ಯಾಕಂದ್ರೆ ಅವರು ತಮ್ಮ ಪಾರ್ಟಿ ಲೈನಿಂದ ಕೆಲಸ ಮಾಡ್ತಾ ಇದ್ದಾರೆ, ನಾವು ನಮ್ಮ ಪಾರ್ಟಿ ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ರಾಜಕಾರಣದಲ್ಲಿ ಎಲ್ಲ ರೀತಿಯಂಥ ಚಾಲ್ಗಳನ್ನ ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಸೊ ಕೊನೆಯದಾಗಿ ಮತದಾರರ ಪ್ರಭುಗಳು ಯಾರ ಬಗ್ಗೆ ಆಶೀರ್ವಾದ ಮಾಡ್ತಾರೆ ಅವರು ವಿನ್ನರ್.
ಯಾಕಂದ್ರೆ ಪ್ರಮುಖವಾಗಿ ಮ- lakshmi hebbalkar ಅವರು ಬೆನ್ನಿಗೆ ನಿಂತಂತ ಮರಾಠ ನಾಯಕರನ್ನು ಅವರು ಸೆಳೆಯುವಂಥ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು. ಸೊ ಇದು ಯಾವ ರೀತಿ? ಯಾಕಂದ್ರೆ ಗ್ರಾಮೀಣದಲ್ಲಿ ತಮ್ಮ ಮರಾಠ ಮತಗಳನ್ನು ಸೆಳೆತಾ ಗೆದ್ದು ಬಂದಿದ್ದೀರಿ.
ಕೇಳ್ರಿ ಕೇಳ್ರಿ.
ಪರ್ಸನಲ್ ಅಟ್ಯಾಕ್ ಹೆಚ್ಚಾಗ್ತಾ ಇದೆ ಅಂದ್ರೆ ಯಾವ ವಿಚಾರದಲ್ಲಿ?
Like when it comes to like uh, insider, outsider, local.
ಇದು ನಾವು ಮಾಡ್ತಾ ಇಲ್ವಲ್ಲ.
ಅದ್ರ ಜೊತೆಗೆ ಈಗ ನೀವು B J P also that you are also not from constituency ಅಂತ.
ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೀನಿ, ಪರ್ಸನಲ್ ಅಟ್ಯಾಕ್ನ ನಾವು ಇನ್ಸೈಡ್ರು ಔಟ್ಸೈಡ್ರು ಅಂತ ಮಾತನಾಡಿದಂಥವ್ರು ಬಿ ಜೆ ಪಿಯವರು, B J P social media. So ಇದನ್ನ ನಾನು ಯಾವಾಗ ಹೇಳೋದು? ಅವ್ರು ಮಾತಾಡಿದ್ದನ್ನ ನಾನು ರಿಪೀಟ್ ಮಾಡಿದ್ದೀನಿ ಅಷ್ಟೇ.
ಮೇಡಮ್, ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ಸು, ಸುರೇಶ್ ಅಂಗಡಿ ಮನೆಯವ್ರ ಅಡ್ರೆಸ್ಸು, ನಾಳೆ ಗೆದ್ದು ಬಂದ್ರೆ ಮಂತ್ರಿ ಆಗ್ತಾರೆ, ಅವಾಗ ಅವ್ರ ಅಡ್ರೆಸ್ ಹುಡ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಬಾಸನ್ ಜಾರಕಿಹೊಳಿ ಹೇಳ್ತಾರೆ.
ಅದಕ್ಕೆ ನಾನು ಈಗ ಸದ್ಯಕ್ಕೇನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಬಯಸ್ತೀನಿ, ಯಾಕಂದ್ರೆ ರಿಸಲ್ಟ್ ಬಂದ ಮೇಲೆ ಅಂತ ಹೇಳಿದ್ದಾರೆ. ನಾನು ಕೂಡ ರಿಸಲ್ಟ್ಗೋಸ್ಕರ ಕಾಯ್ತೀನಿ.
ಟೆಂಪೋ ಸರ್ ಇದೆ.
ನಮಗೆಲ್ಲ ಗೊತ್ತಿದೆ ತಾನೇ, ತುಂಬಾ ಚೆನ್ನಾಗಿದೆ. ದಿನದಿಂದ ದಿನಕ್ಕೆ ಬೆಳಗಾವಿ ಪಾರ್ಲಿಮೆಂಟ್ ಆಗಿರ್ಬೋದು, ಈಗೆಲ್ಲ ಮೈಸೂರು ರೀಜನ್ ಅದೆಲ್ಲ ಮುಗಿದ್ಮೇಲೆ ಸೆಕೆಂಡ್ ಫೇಸು ನಮ್ಮದು ಬರುತ್ತೆ. ಇಪ್ಪತ್ತೆರಡನೇ ತಾರೀಕಿನ ನಂತರ ಬೆಳಗಾವಿಗೂ ಬರ್ತಾರೆ, ಚಿಕ್ಕೋಡಿಗೂ ಬರ್ತಾರೆ, ಮತ್ತೆ ಕಿತ್ತೂರಿಗೂ ಬರ್ತಾರೆ.
ಸಿದ್ದರಾಮಯ್ಯ ಸಾಹೇಬರು
ಹೌದು, ಸಿದ್ದರಾಮಯ್ಯ ಸಾಹೇಬರು ಒಮ್ಮೆ ಅಲ್ಲ, ಎರಡು ಸಾರಿನೂ ಬರ್ತಾರೆ.
ಎರಡು ಸಲ ಬರ್ತಾರೆ. ಮಹಾರಾಷ್ಟ್ರದ ಯಾವ ನಾಯಕರು ಸಂಪರ್ಕ ಮಾಡಿದ್ರು ಮೇಡಮ್ ಚುನಾವಣೆ ಕಳೆದ ಬಾರಿ ಕೂಡ ಸಾಕಷ್ಟು ಮಾಜಿ ಸಿ ಎಂಗಳು ಬಂದು ಪ್ರಚಾರ ಮಾಡಿದ್ರು.
ನೋಡಿ, ನಮ್ಮ ಎ ನಮ್ಮ ನಮ್ಮ ಎ I ಸಿ ಸಿಯಿಂದ ಸ್ಟಾರ್ ಕ್ಯಾಂಪೇನರ್ ಅಂತ ಒಂದು ಲಿಸ್ಟ್ ಇರುತ್ತೆ. ಯಾವ್ಯಾವ ನಾಯಕರ ಜನಪ್ರಿಯತೆ ಯಾವ್ಯಾವ ಭಾಗದಲ್ಲಿದೆ ಅವರನ್ನ ಕಳಿಸುವಂತ ಕೆಲಸ ಕೆ ಪಿ ಸಿ ಸಿ ಅವರು ಮಾಡ್ತಾರೆ. ಸೊ ಅವ್ರು ಯಾರನ್ನು ಕಳಿಸಿದ್ರು ಕೂಡ ನಮ್ಗೆ ಅನುಕೂಲ.
ಸೊ ಚುನಾವಣೆ ಬಳಿಕ ಉತ್ತರ ಸಿಗುತ್ತೆ ಬಿಜೆಪಿ ಅವರಿಗೆ.
ಚುನಾವಣೆ ಬಳಿಕ ಖಂಡಿತವಾಗ್ಲೂ ಎಲ್ಲರಿಗೂ ಉತ್ತರ ಸಿಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.